ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನೀವು ನೋಡ್ತಿದ್ದೀರಲ್ಲ, ಇದು ನಮ್ಮ ಅರ್ಜುನ ಆನೆ. ಅರ್ಜುನ ಆನೆ ನಮ್ಮನ್ನೆಲ್ಲ ಬಿಟ್ಟೋಗಿ ಈಗಾಗಲೇ 6 ತಿಂಗಳು ಕಳೀತಾ ಬರ್ತದೆ. ಇವತ್ತಿಗೂ ನಮ್ಮ ಅರ್ಜುನ ಆನೆಯನ್ನು ನಾವು ಕಳ್ಕೊಂಡಿದ್ದೀವಿ ಅಂತ ಒಪ್ಕೊಳ್ಳೋಕ್ಕೂ ಕೂಡ ನಮ್ಮ ಮನಸ್ಸು ಒಪ್ತಿಲ್ಲ. ಹೌದು, ಅಂಥ ದೈತ್ಯ, ನಮ್ಮ ಅಂಬಾರಿ ಹೊರ್ತಿದ್ದಂಥ ಹೆಮ್ಮೆ, ನಮ್ಮ ಕರ್ನಾಟಕದ ಶಕ್ತಿ, ನಮ್ಮ ಕರ್ನಾಟಕದ ಒಂದು ಮಗ ಅಂತಲೇ ಹೇಳ್ಬೋದು. ಇಂಥ ಅರ್ಜುನ ತೀರೋದ. ಕೆಲವರು ಮಾಡಿದಂಥ ಕಿಡಿಗೇಡಿಗಳ ಕೃತ್ಯಕ್ಕೂ ಕೂಡ ತೀರೋದ ಅಂತ ಹೇಳೋದು ತಪ್ಪಾಗಲ್ಲ. ಹೌದು, ಎಕ್ಸ್ಪರ್ಟ್ಸ್ ಇರೋವಂಥ ಅವತ್ತಿನ ಡಾಟ್ ಮಾಡೋ ಅಂಥವ್ರು ಕರೆಕ್ಟಾಗಿ ಮಾಡಿದ್ದಿದ್ರೆ ಇವತ್ತು ಈ ಸ್ಥಿತಿ ಬರ್ತಿರಲಿಲ್ಲ. ಆಕಸ್ಮಿಕವಾಗಾಯಿತು, ಇನ್ನೊಂದಕ್ಕಾಯಿತು, ಬೇಕಾಗಿಲ್ಲ. ಆದರೆ ಅರ್ಜುನ ಇದ್ದಾಗ, ಅರ್ಜುನನ ಕಾರ್ಯಾಚರಣೆ ಬಳಸ್ತಿದ್ದೀವಿ ಅಂದಾಗ ಅದಕ್ಕೆ ಬೇಕಾದಂಥ ಪ್ರಿಕಾಷನ್ಸ್, ಅದಕ್ಕೆ ಬೇಕಾದಂಥ ಡಾಟ್ ಮಾಡೋ ಅಂಥವ್ರು ಎಕ್ಸ್ಪೀರಿಯನ್ಸ್ಗಳನ್ನ ಕರೆಕ್ಟಾಗಿ ಹಾಕಿದ್ದಿದ್ರೆ ಇವತ್ತು ನಮ್ಮ ಅರ್ಜುನನ ಕಳ್ಕೊಳ್ಳೋಂಥ ಸ್ಥಿತಿ ನಮಗೆ ಬರ್ತಿಲ್ಲ. ನೋಡಿ ಆ ವೈಭವ ನೋಡಿ, ಅವನ ಗತ್ತು ನೋಡಿ, ಅಂಥ ಮಗನ ಇವತ್ತು ನಾವು ಕಳ್ಕೊಂಡಿದ್ದೀವಿ ಅಂತಂದರೆ ನಿಜಕ್ಕೂ ಇದು ನಮ್ಮ ದೌರ್ಭಾಗ್ಯ ಅಲ್ಲದೆ ಮತ್ತೇನೂ ಅಲ್ಲ. ದಯವಿಟ್ಟು ಇನ್ಮೇಲಾದರೂ ಅಲ್ಲಿ ಇಲ್ಲಿ ಕಾಡಾನೆಗಳ ಉಪ್ಟಾಟಗಳು ಆಗ್ತದೆ, ದಯವಿಟ್ಟು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಾಡುಗಳಿಗೆ ತಗೊಂಡೋಗ್ಬಿಡಿ. ಬಿಟ್ಟು ಇಲ್ಲಿ ಜನಗಳನ್ನೂ ಸ್ವಲ್ಪ ಮಟ್ಟಿಗೆ ಉಳಿಸಿ, ಆ ಆನೆಗಳನ್ನು ಕೂಡ ಉಳಿಸಿ. ಮುಂದಿನ ಪೀಳಿಗೆಗೆ ಆನೆಗಳಿತ್ತು ಅನ್ನೋದಕ್ಕೆ ಹೇಳೋಕ್ಕೆ ಹೆಸರು ಬೇಕು. ಮುಂದಿನ ಪೀಳಿಗೆಗಳು ಆನೆಗಳೆಲ್ಲಿ ಅಂತಂದರೆ ಫೋಟೋದಲ್ಲಿ ತೋರಿಸೋ ಥರ ಆಗಬಾರ್ದು. ನಾನು ಹೇಳಿದ್ದು ಸರಿ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.